ನಾನು ಇತ್ತೀಚೆಗೆ ಮೊನ್ನೆ ಒಂದು ತಿಂಗಳು ಮುಂಚೆ ನಮ್ಮ ತಂದೆ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ತಂದೆನ ಹಂಗೆ ನೋಡಿ ಮುಟ್ಟಿ ಸಹ ನೋಡ್ತಾರೆ. ಹೌದಾ, ಆರಾಮಾಗಿ
ಮತ್ತೆ ಮಗು 18ನೇ ತಾರೀಕಿಂದ hospital ಬರ್ತಾ ಇದೆ. 18ನೇ ತಾರೀಕಿಂದ ಇವತ್ತು ಡೇಟ್ 26 ಆಗಿದೆ.
ಕರ್ಕೊಂಡ್ ಬಂದದ್ ಮಗುಗೆ ಅಡ್ಮಿಟ್ ಮಾಡ್ಕೊಂಡ್ ನೋಡಿ, ಅದೇ ದುಡ್ಡು ಇಸ್ಕೊಂಡಿದ್ರೆ ಕೊಡಲ್ಲ ಅಂತಿದ್ವಾ ಸರ್?
ಇವತ್ತಿನವರೆಗೂ ಇವತ್ತೇನಾದ್ರು ಹೊಸದಾಗಿ ಮಗು ಹುಷಾರಿಲ್ಲ ಅಂತ ಹೇಳಿ ಇಲ್ಲಿ ಬಂದು ಏನಾದ್ರು ಡೆತ್ ಆಗಿದೆ ಅಂತ ಹೇಳಿದ್ರೆ ನೀವು ಮಗು 18ನೇ ತಾರೀಕಿಂದ.
ಕೊಡಲ್ಲ ಅಂತಿದ್ವಾ? ಅಡ್ಮಿಟ್ ಮಾಡಿದ ಇಷ್ಟೊತ್ತಿಗೆ ಗುಣನೇ ಹೋಗ್ಬಿಡೋದ್ ಮಗ, ಗುಣನೇ ಹೋಗ್ಬಿಡೋದ್ ಸರ್. ಅವ್ರು ತಪ್ಪಿಟ್ಕೊಂಡು ಇವತ್ತು ಮಗು ತೀರೋಗಿದೆ, ನೀರ್ ಕುಡ್ದೆ ಅಂದ್ರೆ ಒಪ್ಪಲ್ಲ ನಾವು, ಒಪ್ಪಲ್ಲ ಸರ್.
Arakshaka vani live
ಅವತ್ತ ಬಾಯಿ ಬಿಟ್ಟ ಕೇಳಿದ್ರು ಹೋಗಮ್ಮ ನಾನು ಅಡ್ಮಿಟ್ ಮಾಡಲ್ಲ ಅಂದ್ರು ಅವರು ಒಬ್ಬ ಡಾಕ್ಟರ್ ಆಗಿ.
ಏನು ಅವ್ರ ಅಪ್ಪಂದು ಆಸ್ಪತ್ರೆ ಅಡ್ಮಿಟ್ ಮಾಡ್ಕೊಳ್ಳಲ್ಲ ಅಂತ ಹೇಳೋದು, ಅವನೇ ಅವನ ಆತರ ಹೇಳೋದು.
ಸರ್ ಅಡ್ಮಿಟ್ ಮಾಡ್ರಿ ಸರ್, ಇಷ್ಟು ಸೀರಿಯಸ್ ಇದ್ರೆ ಯಾಕೆ ಸರ್ ಹಿಂಗ್ ಮಾಡ್ತೀರಾ ಸರ್ ನೀವು? ದುಡ್ಡು ಕೊಟ್ಟಿಲ್ಲ 1000 ರೂಪಾಯಿ ಅಂತ ಅದೇ ಸೆಟ್ ಮಾಡ್ತೀರಲ್ಲ ಸರ್. ನೀವು ಮಾಡಿದ್ರೆ ಟ್ರೀಟ್ಮೆಂಟ್ ಅವತ್ತು ಕರೆಂಟಿಂದ ಇದ್ ಕೊಟ್ಟಿದ್ರೆ ಕೊಡ್ತಿದ್ವಿ ಸರ್. ನಾನು ಅಂದ್ರು ಮನೆಗೆ ಹೋಗಮ್ಮ, ಸಿರಪ್ ಹಾಕೋಗಮ್ಮ, ಕಡಿಮೆ ಆಗ್ತಿಲ್ಲ ಸರ್, ತುಂಬಾ ವಾಂತಿ ಆಗ್ತಾ ಇದೆ ಮಗುಗಂತ ಎಲ್ಲ ಹೇಳ್ದೆ. ಆದ್ರೂ ನಾನ್ ಮಾಡಲ್ಲ ಅಂತಾನೆ ಅಂದ್ರು ಸರ್ ಅವರು. ಎಷ್ಟು ದಿವಸದಿಂದ ಓಡಾಡ್ತಿದ್ದೀನಿ.
ಸರ್, ಮಗುಗೆ ತುಂಬಾ ಸೀರಿಯಸ್ ಆಯ್ತು ನೋಡಿ ಸರ್ ಅಂದ್ರೆ ಎದ್ದು ಹೋಗ್ತಾರೆ ಸರ್ ಹೊರಗಿಂದ ಒಳಗಿಂದ.
ಮತ್ತೆ ಸರ್ ಮಗು 1:20 ಒಳ ಬಂದಿದೆ, 2:45 ಡೆತ್ ಆಗಿದೆ. ಕೇಳಿದ್ರೆ ಸೀರಿಯಸ್ ಕಂಡೀಷನ್ ಇಲ್ವಂತೆ. ಮಗು ಸೀರಿಯಸ್ ಕಂಡೀಷನ್ ಇಲ್ಲ ಅಂದ್ರೆ 1 ಅವರ್ ಅಲ್ಲಿ ಮಗು ಸತ್ತೋಗುತ್ತಾ?
ಅಣ್ಣ ಸ್ವಲ್ಪ ಈ ಕಡೆ ಬರ್ರಿ.
ಅದನ್ನೇ ಅವ್ರು ಗಿರೀಶ್ ಡಾಕ್ಟರ್ಗೆ ತೋರಿಸ್ತೀನಿ ನೀವು ಅಂತ ಹೇಳಿ ಗದರಿದಾರೆ ಅವರು. ನಾನ್ ನೋಡಲ್ಲ ಹೋಗು ಅಂತ.
ಅವತ್ತು ಅಲ್ಲಿ ಹೇಳಿದ್ರು ಅಲ್ಲಾರು ಅಡ್ಮಿಟ್ ಮಾಡ್ಲಿಲ್ಲ, ಅಲ್ಲಾರು ಅಡ್ಮಿಟ್ ಮಾಡ್ಲಿಲ್ಲ
ಅವ್ರು ನೋಡೋದ್ರೆ ನಾನ್ ನೋಡಲ್ಲ.
ಐಸಾ ಐಸಾ
ಸರ್. ಒಂದ್ ಹೇಳೋದು, ದೊಡ್ಡವರಿಗೆ ಜೀವ ಹೋಗ್ತಾ ಇದೆ, ಬೇಗ ಹೋಗಿ ನೋಡ್ತಾರಲ್ವಾ ಡಾಕ್ಟ್ರು? ಏನ್ ಆಗ್ತಾ ಇದೆ ಒಬ್ಬ ಪೇಷಂಟ್ ಇವತ್ ನೋಡಿದ್ರೆ ಜೀವ ಉಳಿಯೋದಲ್ಲ ಸರ್.
ಈಗ ಡಾಕ್ಟರ್ ಮಾಡಿದ್ದಾರೆ.
ಡಾಕ್ಟ್ರದೇನು ತಪ್ಪಿಲ್ಲ ಅಂತ ಮಾತಾಡ್ತಿದ್ದೀರ ಇವತ್ ಬಂದು. ಅವರಿಂದಾನೆ ನನ್ ಮಗು ಸತ್ತಿದ್ದು ಇವತ್ತು, ಅವರಿಂದಾನೆ ಇವತ್
ನೋಡಮ್ಮ, ನಾವು ಕೇಳಿ, ನಾನು ಹೇಳೋದು ಸ್ವಲ್ಪ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಸತ್ತಿದ್ದು.
ಕೇಳಮ್ಮ ತಾಯಿ.
ಸಾಹೇಬ್ರೆ, ನೀವ್ ಏನ್ ಹೇಳ್ತಿದ್ದೀರಿ ಅಂತ ಹೇಳಿದ್ರೆ ನನಗೆ ಅರ್ಥ ಆಯ್ತು.
ಹಾ, ನಾವು
ಈಗ ನಾವೆಲ್ಲ ಪ್ರೊಸೀಜರ್ ನಾವು ಮಾಡ್ತೀವಿ. ಈಗ ನೀವೇನು ಮಗುನ PM ಕೊಟ್ಬಿಟ್ಟು ನಮಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಕ್ ಬಂದಿದ್ದೀರಾ ಸರ್ ತಾನೇ?
ಇಲ್ಲ ಇಲ್ಲ, ಹಂಗೆ ನೋಡ, ಅದು ಪ್ರೊಸೀಜರ್ ಪ್ರಕಾರ ಮಾಡ್ಬೇಕಲ್ಲ.
ನ್ಯಾಯ ನಮಗೆ,
ಇಲ್ಲ ಸರ್, ಇಲ್ಲ, ಒಪ್ಪಲ್ಲ, ಇಲ್ಲ, ಒಪ್ಪಲ್ಲ. ನಮಗೆ ಹೆಲ್ತ್
ರಕ್ಷಣೆ ನಮಗೆ,
ಬರಲೇಬೇಕು, ಅವ್ರು ಬಂದು ಈ ಸಮಸ್ಯೆ ಬಗೆಹರಿಸಬೇಕು.
ನ್ಯಾಯ ನಮಗೆ, ರಕ್ಷಣೆ ನಮಗೆ. ಲಂಚಕೋರ ಡಾಕ್ಟರ್ ಮಂಜುನಾಥ್ಗೆ, ಲಂಚಕೋರ ಡಾಕ್ಟರ್ ಮಂಜುನಾಥ್ಗೆ
ಆಗಲೇಬೇಕು, ಆಗಲೇಬೇಕು, ಅಮಾನತಾಗಲೇಬೇಕು.
ಆಗಲೇಬೇಕು, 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 ಆಗಲೇಬೇಕು. ಲಂಚಕೋರ ಡಾಕ್ಟರ್ ಮಂಜುನಾಥ್ಗೆ, ಡಾಕ್ಟರ್ ಲಂಚಕೋರ ಮಂಜುನಾಥ್ಗೆ ನ್ಯಾಯ ನಮಗೆ, ರಕ್ಷಣೆ ನಮಗೆ.
ರಕ್ಷಣೆ ನಮಗೆ.
ಅಧ್ಯಕ್ಷ, ನಿಮ್ಮ ಈಗೆಲ್ಲರ ಪರವಾಗಿ ನೀವು ಇಬ್ಬರು ಬರ್ರಿ, ಇಲ್ಲಿ ಮಾತಾಡ್ಬೇಕು.
ಅಣ್ಣ, ಏನ್ ಗೊತ್ತಾ, ತಪ್ಪು ಇಷ್ಟೊತ್ತವರೆಗೂ ಅಧಿಕಾರಿಗಳು
ಅಲ್ಲಲ್ಲ, ಬೇರೆ ವಿಚಾರ ಅಲ್ಲ ಬಿಡಿ, ಇಲ್ಲಿ ಹೇಳ್ತೀನಿ ಈಗ. ಒಂದಣ್ಣ ನೀವು ಬರ್ರಿ.
ಇಲ್ಲ ಜಗಣ, ದಯಮಾಡಿ ಹೇಳ್ತೀನಿ, ಏ ಕುತ್ಕೊಳ್ರಿ ನಿಮಿಷ
ಅಲ್ಲಿ ಇಲ್ಲಿ ಕೇಳ್ರಿಲ್ಲ ಅಣ್ಣ,
ಈಗ ಏನ್ ಗೊತ್ತೇನಣ್ಣ, ಸರ್ ಬಂದ್ರು
ಸರ್. ಈಗ ಅಲ್ಲಿ ನಾನು ಒಬ್ಬ ಇಲ್ಲ, ಇಷ್ಟು ಜನ ಇದ್ದಾರೆ,
ಇಲ್ಲಿ ಕೇಳಿದ್ರೆ ಅದಕ್ಕೆಲ್ಲ
ಇಲ್ಲೇ 40 ಜನ
ಮಾತಾಡಿ ಪ್ಲೀಸ್.
ಇಲ್ಲಿ ಕೇಳ್ರಿ ಒಂದಣ್ಣ, ನಮ್ಮ ಕೇಳ್ರಿ ಇಲ್ಲಿ.
ಅಲ್ಲಲ್ಲ, ನಿಮ್ಮ ವಿಶ್ವಾಸಕ್ಕೆ ನಾವು
ಈ ಮಗುಗೆ ಅಂತಲ್ಲ, ಯಾರೇ ಪೇಷಂಟ್ ಬಂದ್ರು ಮುಟ್ಟಲ್ಲ, ಯಾರ ಪೇಷಂಟ್ ಬಂದ್ರು ಬೇಗ ಅಟೆಂಡ್ ಮಾಡಲ್ಲ, ಬೇಗ ಚುರುಕಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಲ್ಲ.
ಗಂತ ಗಂತ ಅದಕ್ಕೆಲ್ಲ ಇಲ್ಲಿ ಕೇಳಿಲ್ಲ ನಿಮಿಷ ಕೇಳಿಲ್ಲ.
ನಮ್ಮಲ್ಲಿ ಆ ಫೆಸಿಲಿಟಿ ಇಲ್ಲ, ತಗೊಂಡೋಗಿ ಶಿವಮೊಗ್ಗಕ್ಕೆ ಅಂತ ಬರ್ಕೊಡ್ತಾರೆ.
ರಘು, ಈಗ ತಡಿ ಗಂತ
ನಿರ್ಲಕ್ಷ್ಯತನ ತೋರುತ್ತಿರುವ ಅಧಿಕಾರಿಗಳಿಗೆ,
ಡಾಕ್ಟರ್ hospital ಏನಿದೆ ಮತ್ತೆ? ಏನಿಲ್ಲ ಅಂತ ಹೇಳ್ತಾರೆ, ಏನಿದೆ?
ನಿರ್ಲಕ್ಷ್ಯತನ ತೋರುತ್ತಿರುವ ಅಧಿಕಾರಿಗಳಿಗೆ.
ಕೇಳಿ ಗಂತ ನಿಮ್ ಮಾತು ಕೇಳಿಲ್ಲ. ಇವಾಗ ಆಗ್ಬಾರ್ದಿದ್ದು ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ತಪ್ಪು 100ಕ್ಕೆ 100 ಡಾಕ್ಟರ್ ಅದೇ. ಮೊದಲಲ್ಲಿ ನಾನು ಕದ್ದು ಮುಚ್ಚಿ ಮುಚ್ಚುಮರೆ ಏನು ಹೇಳ್ತಾ ಇಲ್ಲ. ಈಗ ದೇವರ ಡಾಕ್ಟ್ರು ಇದ್ದಾರೆ, ಹಿಂದೆ ಹಲವಾರು ಕಂಪ್ಲೇಂಟ್ಗಳು ಇದಾವೆ. ನಾವು ಕೂಡ ಅವ್ರ ಹತ್ರ ಮಾತಾಡಿ ಸರ್, ಅವ್ರ ಹತ್ರ ಮಾತಾಡಿದೀವಿ.
hospital ಹತ್ರ ಒಂದು ಸ್ಪಾಟ್ ಆಯಿತು. ಸ್ಟ್ರೈಕು ಒಂದು 5 ನಿಮಿಷ ಮಾಡ್ತೀನಿ.
ಇವಾಗ ಅವರನ್ನು ಅಮಾನತ್ ಮಾಡ್ಬೇಕು ಅಂತ ನಿಮ್ದೊಂದು ಇದಿದೆ ಬೇಡಿಕೆ.
ಹೌದೌದು
ಮತ್ತೇನಾಗಬೇಕು ಈಗ?
ಸರ್, ಸರ್ಕಾರಿ ವೈದ್ಯರು ಯಾರು ಸಹ ಕ್ಲಿನಿಕ್ ನಡೆಸೋ ಹಾಗೆ.
ಒಂದ್ ನಿಮಿಷ.
ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. DHO ಇದ್ದಾರೆ, ಮತ್ತೆ THO ಇದ್ದಾರೆ, DHO ಬರ್ತಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ.
ಸರ್, ಅದು ಇನ್ನೊಂದ್ ಹೋರಾಟ ನೀವು ಮಾಡೋಣ.
ಇವಾಗ ಒಂಕರಣ ಅಧ್ಯಕ್ಷ,
ಇವಾಗ ಏನಾಗಿದೆ, ಸಾಗೇನು ನ್ಯಾಯ ಕೊಡಿಸ್ಬೇಕು, ಅದ್ ಮಾಡೋಣ.
ಅಧ್ಯಕ್ಷ ಕೇಳ್ರಿ ಇಲ್ಲಿ. ಅಧ್ಯಕ್ಷ, ಅವರಿಗೆ ಅನ್ಯಾಯ ಇರೋದು 100ಕ್ಕೂ ನಿಜ.
ಹೌದಣ್ಣ,
ಜೀವವನ್ನು ತಂದ್ಕೊಡಕ್ ಆಗೋದಿಲ್ಲ.
ಹೌದು
ಡಾಕ್ಟರ್ ಬಂದು ಅವರೇ ಇನ್ನೊಬ್ಬ ಡಾಕ್ಟರ್ ಕರ್ಕೊಂಡ್ಬಂದು ಅವ್ರಿಗೆ ಜೀವ ಕೊಡ್ಸಿದ್ರೆ ಆಗೋದಿಲ್ಲ.
ಹೌದು
ಈಗ ಆಗೋಗ್ಬಿಟ್ಟಿದೆ. ಈಗ ತಾಯಿಗೆ ನೀವೆಲ್ಲರೂ ಬೆನ್ನೆಲುಬು ನಿಂತ್ಕೊಂಡಿದ್ದಾರೆ, ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಥರ ಎಲ್ಲರೂ ನಿಂತ್ಕೋಬೇಕು.
ಹೌದು ಹೌದಣ್ಣ.
ಯಾಕಂದ್ರೆ ಒಬ್ರು ನೋವಾದಾಗ ಅದು ಎಲ್ಲರೂ ನಾವು ಮಾನವೀಯತೆ ಅದ್ರ ದೃಷ್ಟಿಯಿಂದ ನಾವು ನಿಂತ್ಕೊಳ್ಳೇಬೇಕು ಅದು. ಈಗ ಅವರು ಈಗ DBS ಸಾಹೇಬ್ರು ಹೇಳ್ತಿರೋದು ಈಗ ಏನ್ ಬೇಡಿಕೆ ಇದೆ ಅದನ್ನ ಈಗ ದೇವರ ಡಾಕ್ಟರ್
ಬೇಗನೆ ಬಂದ್ವಲ್ಲ ಸರ್, ಲೇಟು ಮಾಡಿಲ್ಲ
ಅಣ್ಣ, ಬೇಡಿಕೆ ಏನ್ ಗೊತ್ತೇನಣ್ಣ,
ಅದನ್ನೇ.
ನಾವು,
ಬೇಡಿಕೆ
ಹಾ
ಲೇಟು ಮಾಡಿಲ್ಲ, ಬೇಗನೆ ಬಂದಿದ್ದೀವಿ.
ಇಲ್ಲಿಂದ ಶವ ತಗೊಂಡೋಗ್ಬೇಕು ಅಂತಂದ್ರೆ ಅಮಾನತ್, ಮಂಜುನಾಥ್ ಅವ್ರ ಅಮಾನತ್ ಆಗ್ಬೇಕು ಫಸ್ಟ್ ಕಂಡೀಷನ್.
ಮತ್ತೆ ಹಾ
ಆಮೇಲೆ PM ರಿಪೋರ್ಟಿಗೆ ಹೋಯ್ತದೆ ಶವ, ಆಯ್ತಾ?
ಹಾ
ಇನ್ನು ಯಾವುದೇ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವುದೇ ಒಂದು ಬಡವರು ಬರ್ಲಿ, ನಿರ್ಗತಿಕರು ಬರ್ಲಿ, ಫಸ್ಟ್ ಪ್ರಥಮ ಚಿಕಿತ್ಸೆ ಆಗ್ಬೇಕು. ಯಾಕೆ ಅಂದ್ರೆ ಇವತ್ತು ನಿರ್ಲಕ್ಷ್ಯತನ ಆಗಿರೋದಣ್ಣ.
ಏನೇ ಬಂದ್ರು ಫೆಸಿಲಿಟಿ ಇಲ್ಲ ಅಂತಾರೆ, ಅದಕ್ಕೆ ಶಿವಮೊಗ್ಗ ಕಳಿಸ್ತಾರೆ.
ನಿರ್ಲಕ್ಷ್ಯತನಕ್ಕಿಂತ ಅಣ್ಣ ಮಂಜುನಾಥ್ ಬಗ್ಗೆ ಹಲವು ಬಾರಿ ಈಗ ನಾವು 12ನೇ ತಾರೀಕು ಅಲ್ವೇ ಅಣ್ಣ, 12ನೇ ತಾರೀಕು ನಾವು
ಒಂದ್ ನಿಮಿಷ ಬರ್ರಿ.
ಓಂಕಾರಪ್ಪ,
ಸ್ಟ್ರೈಕ್ ಮಾಡ್ತೀವಿ ಅಂತ ಅಣ್ಣ ಪಬ್ಲಿಷ್ ಮಾಡಿದ್ವಿ. ಏನು ಅಂದ್ರೆ ಮಂಜುನಾಥದೇ ಇಶ್ಯೂ
ನಿಮಿಷ ಬರ್ರಿ, ನಿಮ್ಮ
ನಮಸ್ಕಾರಪ್ಪ.
ಬಂದಿತ್ತು ನಮಗೆ
ಇದನ್ನೇ ಮಾಡೋಣ ಬರ್ರಿ.
ಆಫೀಸಲ್ಲಿ ಕೂತು ಒಂದ್ 2 ನಿಮಿಷ ಮಾತಾಡೋಣ ಬರ್ರಿ.
ಅಣ್ಣ.
ಎಲ್ಲ ಏನೇನಾಗಿದೆ
ಈಗ
ನಿಮ್ದು ಏನಿದೆ ಅದ್ರದ್ದು
ಎಲ್ಲರೂ ಬರೋಕ್ಕಾಗಲ್ಲ, ಅವ್ರ ಪರವಾಗಿ ನೀವು ಬರ್ರಿ.
ನೀವು ಅವ್ರ ಪರವಾಗಿ ನೀವು ಬರ್ರಿ ಅಷ್ಟೇ ಆಯ್ತಾ?
ಇಲ್ಲಿ ಫ್ರೆಂಡ್ಸ್ ಯಾರು ಎದ್ದಾಡ್ಬೇಡಿ, ಇಲ್ಲಿರ್ರಿ.
ಎಲ್ಲ ಎಲ್ಲ ನಿಮ್ ಪರವಾಗಿ ಮಾತಾಡೋದು.
ಬರ್ರಿ ಬರ್ರಿ ಅಧ್ಯಕ್ಷ, ಬರ್ರಿ.
ಒಂದ್ ಮೂರ್ ಜನ ಬರ್ರಿ ಅಷ್ಟೇ.
ಯಾಕೆಂದ್ರೆ ಇಲ್ಲಿ ಆಗಿರೋದು ನೋವು.
ಸುನಿ
ಸುನಿಲ್ ಬನ್ನಿ.
ಸುನಿ ಓಂಕಾರಣ್ಣ ಬನ್ನಿ, ಅವ್ರ ಪರವಾಗಿ ಬನ್ನಿ ಅಷ್ಟೇ, ಬೇರೆ ಏನಿಲ್ಲ ಇಲ್ಲಿ.
ಅಧ್ಯಕ್ಷರೇ,
ಕದ್ದು ಮುಚ್ಚಿ ಏನಿಲ್ಲ ಅದರಲ್ಲಿ.
ನಿಮ್ಮ ಬೇಡಿಕೆನೇ ಇದ್ ಮಾಡೋಣ ಬರ್ರಿ.
ಏನೋ ಗುಣ ತಿಂದಿಲ್ಲ,
ನ್ಯಾಯ
ಬೇಡ ಬೇಡ,
ಮಕ್ಕಳು ಡಾಕ್ಟರ್ ನೋಡಿ
ಏನ್ ಎರಡೇ ಬೇಡಿಕೆ.
ಹೌದೌದು.
ನೋಡಿ.
ಏ ಅಣ್ಣ ಬರೋಣ ಇಲ್ಲಿ.
ಏ ಬಾಣ ಅಣ್ಣ, ನ್ಯಾಯ ನಮಗೆ, ರಕ್ಷಣೆ ನಮಗೆ.
ಮತ್ತೆ ಮತ್ತೆ ಏನಣ್ಣ ಪಕ್ಕದಲ್ಲಿ ಮಾತಾಡೋದಿದೆ? ಅದೇ ಈ ಸಿಟಿ
ಏನಂತ ಹೇಳೋದು, ಡಾಕ್ಟರ್ ನೋಡಿದ್ರೆ ಜೀವನೇ ಹೋಯ್ತಲ್ಲ.
ಜನಗಳ ಮುಂದೆ ಮಾತಾಡಿ.
ಸೀರಿಯಸ್ ಅಂತ ಕರ್ಕೊಂಡ್ ಬಂದಾಗ ನೋಡ್ಲಿಲ್ವಲ್ಲ ಡಾಕ್ಟರ್, ನನ್ನ ಮಗನ್ ಜೀವ ಹೋಯ್ತಲ್ಲ ಇವತ್ತು. ಡಾಕ್ಟ್ರು ರಕ್ತ ಚೆಕಪ್ ಮಾಡಿಸ್ರಿ ಆಮೇಲೆ ನೋಡ್ತೀನಂದ್ರು. ಉಸಿರು ಜೋರಾಗಿ ಎಳಿತಾ ಇದೆ ಸರ್, ಮೆಲ್ಲಕ್ ಉಸಿರು ಬಿಡ್ತಾ ಇದೆ. ನೋಡಿ ಸ್ವಲ್ಪ ಅಡ್ಮಿಟ್ ಮಾಡ್ಕೊಳ್ಳಿ ಸರ್, ನಿಮ್ ಕೈ ಮುಗಿತೀವಿ, ಅಡ್ಮಿಟ್ ಮಾಡ್ಕೊಳ್ಳಿ, ನಾವು ಬಡವರು, ಯಾಕೆ ಹಿಂಗ್ ಮಾಡ್ತೀರಾ ಸರ್, ಸಿರಪ್ ಹಾಕಿದ್ರು ಕಡಿಮೆ ಆಗ್ತಿಲ್ಲ ಅಂತ ಅಂದ್ರು. ಊಟಕ್ಕೆ ಹೋಗ್ತೀನಿ, ಫಸ್ಟ್ ರಕ್ತ ಚೆಕಪ್ ಮಾಡಿಸ್ಕೊಂಡ್ ಬರ್ರಿ ಅಂದ್ರು. ಅಷ್ಟು ಸುಸ್ತಿರೋ ಮಗಿಗೆ.
ದುಡ್ಡು ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ.
ದುಡ್ಡು ಯಾವಾಗ ಬಂದ್ರು ಹಂಗೆ ಅಂತಾರೆ, ನಿಮ್ಗೆ ಯಾಕೆ ಗೊತ್ತಾ ಅಡ್ಮಿಟ್ ಮಾಡಲ್ಲ, ಹೋದ್ ಸಾರಿನೂ ಬಂದಾಗ ಹಿಂಗೆ ಅಂದ್ರು ಸರ್, ಅಡ್ಮಿಟ್ ಮಾಡ್ಕೊಳ್ಳಿ. ಅವತ್ತಿಂದಾನೆ ಟ್ರೀಟ್ಮೆಂಟ್ ನಡ್ಸಿದ್ರು ನನ್ ಮಗುಗೆ. ಜೀವಂತವಾಗಿರೋದು ಇವತ್ತು ಜೀವನೇ ಬಲಿ ತಗೊಂಡ್ಬಿಟ್ರು ಒಬ್ಬ ಮಕ್ಳು ಡಾಕ್ಟರ್ ಆಗಿ ತಂದ್ ಕೊಡ್ತಾರ ಇವತ್ತು ಮಗಿನ ಜೀವ. ಏನಂತ ಮಾತಾಡ್ಲಿ ನನ್ ಮಗನೇ ಇದಾಗ್ಬಿಡ್ತಲ್ಲ. ಡಾಕ್ಟ್ರಿಂದ ನನ್ ಮಗನೇ ಕಳ್ಕೊಂಡಲ್ಲ. ಇಲ್ಲ ಹಾಗಲ್ಲ, ಹೋಗ್ರಿ ಬೇರೆ ಕಡೆ ತಕ್ಷಣ ಅಂತಿದ್ರು. ಹೋಗ್ತಿದ್ವಿ, ಗಾಡಿನೂ ತಂದಿದ್ವಿ, ಇಲ್ಲೇ ಹೋಗ್ತಿದ್ವಿ. ಇವ್ ಯಾಕೆ ಬರ್ತೀವಿ ಡಾಕ್ಟ್ರ್ ಮಕ್ಳು ಡಾಕ್ಟ್ರ್ ಅಂತ ತೋರ್ಸಕ್ಕಲ್ವಾ? ಅವ್ರೇ ಹೆಂಗ್ ನೋಡ್ಲಿಲ್ಲ, ಜೀವದ್ಗಳು ತಗೊಂಡ್ಬಿಟ್ರೆ ನಮ್ಮಂತರ್ ಜೀವ ತಂದ್ ಕೊಡ್ತಾರ? ಈಗ ನನ್ ಮಗುವಿನ ಜೀವ ತಂದ್ ಕೊಡ್ತಾರ? ನ್ಯಾಯ ಏನ್ ಕೊಡ್ತಾರ ಅವ್ರು? ಮೀನಾ.
ಮಾತಾಡು. ಬರೋಣ ಅಣ್ಣ, ಬರ್ಸೋಣ. ಕುತ್ಕೊಂಡೆ ಮಾತಾಡ್ಬಿಡ್ತೀವಿ ಬಿಡಿ ಸರ್.
ಬಂದ್ ಕೂಡಲೇ ನೋಡಿ.
ಇವತ್ತೇನು ತರೀಕೆರೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವತ್ತೊಂದು ಏನು ವೈದ್ಯಾಧಿಕಾರಿಗಳು ಮಂಜುನಾಥ್ ಅವ್ರ ಮಕ್ಕಳು ಡಾಕ್ಟರ್ ಏನಿದ್ದಾರೆ, ಅವ್ರ ನಿರ್ಲಕ್ಷ್ಯತನ ಮತ್ತೆ ಅವರ ಲಂಚ ಬಾಕತನದಿಂದ ಇವತ್ತು ನಮ್ಮ ಏನ್ ದ್ವಾರನಾಳ ಗ್ರಾಮದ ನಮ್ಮ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜದ ಹೆಣ್ಮಗುವಿನ ಮಗು ಗಂಡು ಮಗು ತೀರೋಗಿದೆ, 1.5 ವರ್ಷದ.
ನನ್ ಮಗ ಬದುಕಿರೋನಲ್ಲ.
ಯಾವುದೇ ಇಲ್ಲಿ ಹೋರಾಟದಲ್ಲಿ ಜಾತಿ ಧರ್ಮ ಏನು ನಮ್ಮ ಅನಿವಾರ್ಯ ಅಲ್ಲ. ಆದ್ರೆ ಇವತ್ತು ಆಗಿರೋ ಸಮಾಜಕ್ಕಾಗಿರೋ ಅನ್ಯಾಯನ ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ ಮಂಜುನಾಥ್ರವರು ಸರಿಯಾದ ಸಮಯಕ್ಕೆ ಬಂದ್ರು ಕೂಡ ಟ್ರೀಟ್ಮೆಂಟ್ ಕೊಡ್ದಿಲ್ದಲೆ 1,000 ರೂಪಾಯಿನ ಹಿಂದೆ ಏನ್ ಕೊಟ್ಟಿಲ್ಲ, ಇವಾಗ್ಲೂ ಕೊಡಲ್ಲ ಅನ್ನೋ ಒಂದು ಉದ್ದೇಶ ಲಂಚತನ ಅವರ ತಾಂಡವಾಡ್ತಾ ಇದೆ. ಮಂಜುನಾಥ್ ಅವರ ಹಲವು ದೂರುಗಳು ಬಂದಿದ್ವು.
ಆಸ್ಪತ್ರೆಗೆ ಕರ್ಕೊಂಡ್ ಬಂದ್ರು ನೋಡ್ಲಿಲ್ವಲ್ಲ ಇಲ್ಲಿ.
ನಾವು ಐದ ಸಂಘಟನೆ ಮತ್ತು ದಲಿತ ಸಂಘಟನೆಗಳು ಮುಂದಿನ ದಿನ ಹೋರಾಟ ಮಾಡಬೇಕು ಅಂತ ಹೇಳಿ ನಾವು ಮೊನ್ನೆ ತಾನೇ ನಾವು ಸುನೀಲ್ ಅಣ್ಣ ಅವರೆಲ್ಲ ಚರ್ಚೆ ಮಾಡಿದ್ವಿ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯತನ, ಆರೋಗ್ಯ ಏನು ಪೇಷಂಟ್ಗಳನ್ನ ನೋಡ್ತಾ ಇಲ್ಲ ಅನ್ನೋದು ನಮ್ ಗಮನಕ್ಕೆ ಬಂದಿತ್ತು, ಮಾಡ್ಬೇಕು ಅನ್ಕೊಂಡಿದ್ವಿ. ಆದ್ರೆ ನೋಡಿ, ಮಾತಾಡಿ ಒಂದೇ ದಿನಕ್ಕೆ ನಡಿಬಾರ್ದಂತ ಘಟನೆ ನಡೆದಿದೆ. ಈ ಘಟನೆ ಖಂಡಿಸ್ಕೊಂಡು ನಾವು ಆ ಮಗಿಗೆ ಏನ್ ಸಾವು ಅನ್ಯಾಯ ಆಗಿದೆ, ನಿರ್ಲಕ್ಷ್ಯತನ ಪಾಪು ತೀರೋಗಿದೆ, ಆ ಸಾವಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಮಂಜುನಾಥ್ ಅಂತ ಲಂಚ ಬಾಕತನ ರಾಕ್ಷಸ ಅಮಾನತಾಗಬೇಕು ಕೆಲಸದಿಂದ. ಮತ್ತೆ ಆಮೇಲೆ ಏನು ನಮ್ಮ ಸರ್ಕಾರದಿಂದ ಸಿಗಂತ ಸೌಲಭ್ಯಗಳು ನಮ್ಮ ಪಾಪಕ್ಕೆ ಸಿಗ್ಬೇಕು ಅವ್ರ ತಾಯಿಗೆ, ಇದು ನಮ್ಮ ಬೇಡಿಕೆ. ನ್ಯಾಯ ಬೇಕು. ನ್ಯಾಯನ ಬರತಕ್ಕನು ಏನು DHO ಅಧಿಕಾರಿಗಳು, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಇಲ್ಲಿ ಬರಬೇಕು. ಮಂಜುನಾಥ್ ಅವರ ಏನು ಸೇವೆಯಿಂದ ಅಮಾನತ್ ಮಾಡಿದೀವಿ ಅದನ್ನ ಪತ್ರ ತೋರಿಸ್ಬೇಕು. ಅವಾಗ್ಲೇ ಇಲ್ಲಿಂದ ನಾವು ಪ್ರತಿಭಟನೆನ ಕೈ ಬಿಡೋದು. ಮತ್ತೆ ಅವಾಗೇನು ಆಗಿದೆ ಶವ ಪರೀಕ್ಷೆ ಮಾಡ್ಬೇಕು ಅಂತ ಏನು ಹೇಳ್ತಾರೆ ಅದನ್ನ ಪರೀಕ್ಷೆ ಮುಂದುವರಿಬೇಕು ಅಂದ್ರೆ ಅವ್ರ ಅಮಾನತ್ ಲೆಟರ್ ಬರ್ಬೇಕು. ಆಮೇಲೆ ಇಲ್ಲಿಂದ ಪ್ರತಿಭಟನೆ ಕೈ ಬಿಡ್ತೀವಿ.
ಏನಾಗಿದೆ, ಏನ್ರಿಂದ ಹಿಂಗಾಗಿದೆ, ಇನ್ಫೆಕ್ಷನ್ ಆಗಿದೆ
ಆಮೇಲೆ ಕಾನೂನು ಹೋರಾಟ ಇದ್ದೇ ಇರುತ್ತೆ. ಅದು ಕಾನೂನು ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಆ ಹೋರಾಟದ ಮುಖಾಂತರ ನಾವು ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಮುಂದಿನ ದಿನ ಹೋರಾಟ ಮಾಡ್ತೀವಿ. ಈಗ ಮಂಜುನಾಥ್ ಅವರ ಅಮಾನತ್ ಆಗ್ಲೇಬೇಕು ಅಂತ ನಮ್ಮೆಲ್ಲರದ್ದು ಬೇಡಿಕೆ. ರಾಮಚಂದ್ರ ಜೆ, ನಾವು DSS taluk ಸಂಚಾಲಕರು. ಸರಿ, ಆತನ.
ಸರ್, ಇವತ್ತು ನಿಜವಾಗ್ಲೂ ಇದೊಂದು ಅಮಾನುಷ ಘಟನೆ. ಯಾಕೆಂದ್ರೆ ಆ ಮಗು ಹುಷಾರಿಲ್ದಾಗ ಈ ಹಿಂದೆ ಪ್ರೈವೇಟ್ ಆಸ್ಪತ್ರೆ ಡಾಕ್ಟರ್ ಗಿರೀಶ್ ಹತ್ರ ತಾಯಿ ಮಗು ಕರ್ಕೊಂಡೋಗಿರ್ತಾರೆ. ಅಲ್ಲಿ ಹೆಚ್ಚಿನ ಹಣ ಕೇಳ್ತಾರೆ ಅಂತೇಳಿ ಅವ್ರ ಹತ್ರ ಹಣ ಇರೋದಿಲ್ಲ. ಆದರೂ ಅವ್ರ ಹತ್ರ ಇದ್ದದ ವ್ಯವಸ್ಥಿತವಾದ ಇರೋ ವ್ಯವಸ್ಥೆನಲ್ಲೇ ಮಗುನ ಪ್ರೈವೇಟ್ hospital ತೋರಿಸ್ಕೊಂಡಿರ್ತಾರೆ ಈ ಹಿಂದೆ. ಅದನ್ನ ಕಳೆದ ಬಾರಿ ಎಲ್ಲಿ ತೋರಿಸಿದ್ರಿ ಮಗುಗೆ ಅಂತ ಕೇಳಿದಕ್ಕೆ ಈ ತರ ಗಿರೀಶ್ ಆಸ್ಪತ್ರೆ ಹತ್ರ ಡಾಕ್ಟರ್ ತೋರಿಸಿದ್ ಪ್ರೈವೇಟ್ ಡಾಕ್ಟರ್ಗೆ ಅಂತ ಹೇಳಿದಾಗ ಅವರಿಗೆ ಪ್ರೈವೇಟ್ ಡಾಕ್ಟರ್ಗೆ ಆದ್ರೂ ದುಡ್ಡು ಕೊಡ್ಲಿಕ್ಕೆ ನಿಮಗೆ ದುಡ್ಡು ಇರ್ತದೆ, ಈ ಸರ್ಕಾರಿ ಆಸ್ಪತ್ರೆ ನಾವು ಕೇಳಿ 1,000 ಕೇಳಿದ್ರು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಅಡ್ಮಿಟ್ ಮಾಡ್ಕೊಂಡಿರಲ್ಲ ಮಗುಗೆ. ಕಳೆದ 18ನೇ ತಾರೀಕಿನಿಂದ ತಾಯಿ ಮಗುನಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ, ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಪ್ರತಿ ಬರೋದು ಏನೋ ಒಂದು ಸಿರಪ್ ಟಾನಿಕ್ ಕೊಡೋದು, ಮಗುವಿನ ಈ ತರ ಮಾಡ್ತಾ ಇದ್ದಾರೆ. ಇವರು ಪರಿಶಿಷ್ಟ ಜಾತಿಯವರನ್ನ ಒಂದು ಮೂಲ ಉದ್ದೇಶಕ್ಕೋಸ್ಕರನೇ ನಮಗೆ ಸರಿಯಾದ ಟ್ರೀಟ್ಮೆಂಟ್ ಇಲ್ಲಿ ಸಿಗ್ತಾ ಇಲ್ಲ. ಆಮೇಲೆ ಮಕ್ಕಳನ್ನಾಗ್ಲಿ ಯಾವುದೇ ರೋಗಿಗಳನ್ನಾಗ್ಲಿ ಡಾಕ್ಟರ್ಗಳು ಇಲ್ಲಿ ಇರ್ತಕ್ಕಂಥ ವೈದ್ಯರು ಸರಿಯಾಗಿ ಮುಟ್ಟಿ ಪರೀಕ್ಷೆ ನಡೆಸೋದಿಲ್ಲ. ಮೇಲ್ನೋಟಕ್ಕೆ ಹಣೆ ಅಥವಾ ಸ್ಟೆಥೋಸ್ಕೋಪ್ ಅಲ್ಲಿ ಸ್ವಲ್ಪ ಹಿಂಗೆ ಮುಟ್ಟಿದಂಗೆ ನೋಡ್ಬಿಟ್ಟು ವಾಪಸ್ ಕಳಿಸ್ತಾರೆ. ಒಂದಷ್ಟು ಪ್ಯಾರಾಸಿಟಮಾಲು ಬೇರೆ ಬೇರೆ ಟ್ಯಾಬ್ಲೆಟ್ಗಳು ಕೊಟ್ಟು. ಅಷ್ಟು ಬಿಟ್ರೆ ಇಲ್ಲಿ ನಿಜವಾಗಲೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ವೈದ್ಯಕೀಯ ಚಿಕಿತ್ಸೆಗಳು ನಡೀತಾ ಇಲ್ಲ. ಎಲ್ಲರೂ ಸಹ ಪ್ರೈವೇಟ್ ಕ್ಲಿನಿಕ್, ನಮ್ಮ ಸಂಜೆ ಹೊತ್ತು ಪ್ರೈವೇಟ್ ಕ್ಲಿನಿಕ್ ನಡೆಸ್ತಾ ಇದ್ರೆ ಪ್ರೈವೇಟ್ ಕ್ಲಿನಿಕ್ಗೆ ಬನ್ನಿ ಅಂತೇಳಿ ಎಲ್ಲ ರೋಗಿಗಳು ಹೇಳ್ತಾರೆ. ಅದರಲ್ಲಿ ನಾನು ಸಹ ಒಬ್ಬ. ಈ ಹಿಂದೆ ನಾನು ನನ್ನ ತಂದೆನ ಕರ್ಕೊಂಡ್ ಬಂದಿದ್ದೆ. ಅವತ್ತು ಸಹ ಇದೇ ತರ ಇವರು ಪ್ರೈವೇಟ್ ಕ್ಲಿನಿಕ್ಗೆ ಬನ್ನಿ, ಅಲ್ಲಿ ನೋಡ್ತೀವಿ, ಇಲ್ಲಿ ಟೈಮ್ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಸರ್ಕಾರಿ ಆಸ್ಪತ್ರೆಗಳು ಕೇವಲ ನಾಮಕಾವಸ್ಥೆಗೆ ಇದಾವೆ ವಿನಃ ಇಲ್ಲಿ ಸರಿಯಾದ ಚಿಕಿತ್ಸೆ ನಡೀತಾ ಇಲ್ಲ. ಎಲ್ಲದಕ್ಕೂ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ನಮಗೆ ಶಿಫಾರಸ್ ಮಾಡ್ತಾರೆ. ಆದ್ರಿಂದ ಇವತ್ತು ಈ ನಡೆದಿರೋ ದುರ್ಘಟನೆಗೆ ಸಂಪೂರ್ಣವಾದ ಹೊಣೆಗಾರರು ಈ ಆಸ್ಪತ್ರೆಯ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಡಾಕ್ಟರ್ ಮಂಜುನಾಥ್ ಮಕ್ಕಳ ತಜ್ಞರು ಅವರು ಇವರ ಹೊಣೆಯನ್ನು ಹೊರಬೇಕಾಗ್ತದೆ. ಈ ಸ್ಥಳಕ್ಕೆ ಜಿಲ್ಲಾ ಮುಖ್ಯ ವೈದ್ಯಾಧಿಕಾರಿಗಳು ಬಂದು ನಮಗೆ ಇವತ್ತು ಆಗಿರೋ ಸಮಸ್ಯೆಗೆ ಸರಿಯಾದ ಒಂದು ಪರಿಹಾರವನ್ನು ಕಲ್ಪಿಸಲಿಲ್ಲ ಅಂತ ಹೇಳಿದ್ರೆ ಅವರು ಮತ್ತು ಡಾಕ್ಟರ್ ಮಂಜುನಾಥ್ ಅವರನ್ನು ಕೂಡಲೇ ಕೆಲಸದಿಂದ ಅಮಾನತುಗೊಳಿಸಬೇಕು ಹಾಗೂ ಅವರ ವೈದ್ಯಕೀಯ ಲೈಸೆನ್ಸ್ ರದ್ದುಗೊಳಿಸೋ ತನಕನೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಹೇಳ್ತಾ ಇವತ್ತು ನಮಗೆ ನ್ಯಾಯ ಕೇಳಿ ಇಲ್ಲಿ ಕುತ್ಕೊಂಡಿದ್ದೀವಿ. ವೈದ್ಯಾಧಿಕಾರಿಗಳು ಬರೋ ತನಕ ನಾವು 2 ದಿನ ಆಗ್ಲಿ 3 ದಿನ ಆಗ್ಲಿ ಇಲ್ಲೇ ಕಾಲ ವೆಯ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಆ ಮಗುಗೆ ಮತ್ತು ಆ ಮಗುವಿನ ತಾಯಿಗೆ, ಆ ಕುಟುಂಬಕ್ಕೆ ಸರಿಯಾದ ನ್ಯಾಯ ದೊರಕೋ ತನಕ ನಾವು ಈ ಒಂದು ಪ್ರತಿಭಟನೆಯನ್ನ ಬಿಡೋದಿಲ್ಲ. ಅಲ್ಲಿ ತನಕ ನಾವು ಮಗುನ ಇಲ್ಲೇ ಇಟ್ಕೊಂಡು ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ನನ್ನ ಹೆಸರು ಓಂಕಾರಪ್ಪ ಅಂತ ಹೇಳಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. Thank you.
ನೋಟು ಮಾತಾಡ್ತೇನೆಯಾ?
ಜೊತೆ
ಬರೀ.
ಊಟ ಮುಖ್ಯನಾ?
ಒಳಗಡೆ ನೀರು ಹಾಕಕ್ ಹೋಗ್ತಾ ಇಲ್ಲ, ಇಲ್ಲಿ ಬಂದು ಮನವಿ ತಗೊಂಡೇ ಹೋಗ್ಬೇಕು. ಅಲ್ಲಿವರೆಗೂ ನಮ್ಮ ಪ್ರತಿಭಟನೆ ನಿರಂತರ. ಅಲ್ಲ ಅಲ್ಲ ಅಲ್ಲ, ಅದಲ್ಲಣ್ಣ, ಹುಡುಗರು ಮನಸ್ಸಿಗೆ ಬೇರೆ ತರ ತಿಳ್ಕೋಬಾರ್ದು. ಮುಖ್ಯವಾಗಿ ಕಾಂತ, ನಾನು, ರಘು, ಹನುಮಂತ, ನಾವ್ ಇಷ್ಟು ಜನ ಹೋಗ್ತೀವಿ.
ಎಲ್ಲರೂ ಕರ್ಕೊಂಡು ಮಾತಾಡಕ್ ಆಗೋದಿಲ್ಲ.
ರಾಮಚಂದ್ರ ಮೌಂಟನ್ ಬರ್ತಾ ಇದ್ದೀನಿ, ಅವ್ನ ತಂದೆನೇ ಬರ್ತಾ ಇದ್ದಾರೆ. ಯಾರು ಜೊತೆಗೆ ಹೋರಾಟ ಬಿಟ್ಟಿದ್ರೆ ಕತ್ಲಾಗೋದ್ ಬೇಡ. ನೋಡೋಣ, ಕೇಳ್ಕೊಂಡ್ ಬರ್ತೀವಿ. ಏನಿಲ್ಲ, ತುಂಬಾ ಬರ್ತಾರೆ ಇಲ್ಲೇ.